Welcome back to my channel. ತುಂಬ ವಿಶೇಷವಾದ ದಿನಗಳಲ್ಲಿ ಅಷ್ಟಮಿ ದಿನ ಕೂಡ ವಾರಾಹಿ ದೇವಿಗೆ ತುಂಬ ಪ್ರಿಯವಾದಂಥದ್ದು ಹಾಗೂ ಶಕ್ತಿಯುತವಾದಂತಹ ದಿನ. ನಮಗೆ ಈ ದಿನ ಅಷ್ಟಮಿ ತಿಥಿ ರಾತ್ರಿ 10 ಗಂಟೆಯಿಂದ, ಅಂದರೆ 10 ಗಂಟೆ 7 ನಿಮಿಷದ ಮೇಲೆ ಪ್ರಾರಂಭ ಆಗುತ್ತೆ. ನಾಳೆ ರಾತ್ರಿ 8:45ರವರೆಗೂ ಅಷ್ಟಮಿ ತಿಥಿ ಇರುತ್ತೆ. ಈ ಸಮಯ ತಿಳಿಸಿದ್ದೀನಿ, ದಯವಿಟ್ಟು ಕ್ಲೀನಾಗಿ ನೀವು ವಿಡಿಯೋನ ಕಂಪ್ಲೀಟಾಗಿ ಒಮ್ಮೆ ವೀಕ್ಷಿಸಿ ಸ್ನೇಹಿತರೆ. ಯಾಕೆಂದರೆ ಎಲ್ಲಾದರೂ ನೀವು ಸ್ಕಿಪ್ ಮಾಡಿದ್ರೆ ನಿಮ್ಮ ಪರಿಹಾರಕ್ಕೆ ಅಡ್ಡಿ ಬರುತ್ತೆ, ಗೊತ್ತಿರಲ್ಲ ಎಲ್ಲಿ ಏನು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಪೂರ್ತಿಯಾಗಿ ನೋಡಿಕೊಂಡು ನೀವು ಈ ಅಷ್ಟಮಿ ಪರಿಹಾರನ ಮಾಡಿಕೊಳ್ಳಿ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ನಮಗೆ ಹಣ ಮಾಡಲೇಬೇಕು ನಾವು ಅನ್ನುವ ಪರಿಸ್ಥಿತಿ ಸಾಕಷ್ಟು ಜನಕ್ಕೆ ಇದೆ. ನೀವು ಹಣನ ಸಂಪಾದನೆ ಮಾಡಬೇಕು ಅನ್ನೋದಾದರೆ ನಾವು ದುಡಿತಾನೇ ಇರಬೇಕು. ಆ ದುಡಿಯೋದರ ಜೊತೆ ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮಗೆ ಇನ್ನಷ್ಟು ಶಕ್ತಿ ಬರುತ್ತೆ, ಒಂದು ಸಹಾಯ ಆಗುತ್ತೆ. ಅದಕ್ಕೋಸ್ಕರ ನೀವು ವಾರಾಹಿ ದೇವಿಗೆ ಬಂದು ರಾತ್ರಿ ದೇವತೆ ಅಂತ ನಾನು ಸುಮಾರು ಹೇಳಿದ್ದೀನಿ. ತಾಯಿಗೆ ರಾತ್ರಿ ಪೂಜೆನ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಈ ವಿಶೇಷ ದಿನಗಳಲ್ಲಿ ಇನ್ನಷ್ಟು ಶಕ್ತಿ ತುಂಬಿರುತ್ತೆ ತಾಯಿಗೆ. ಅದಕ್ಕೋಸ್ಕರ ಈ ದಿನಗಳಲ್ಲೇ ನೀವು ಈ ಪರಿಹಾರನ ಮಾಡಿಕೊಂಡ್ರೆ ನಾವು ಕೇಳಿದ್ದೆಲ್ಲ ನಮಗೆ ಸಿಗುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಉಮೇಶ್ ಅಂತಂದ್ಬಿಟ್ಟು, ನಮಸ್ಕಾರ ಸಿಸ್ಟರ್, ನಾನು ನಿಮ್ಮ ಎಲ್ಲ ವಿಡಿಯೋಸ್ ನೋಡ್ತೀನಿ, ಬಟ್ ಕಮೆಂಟ್ ಮಾಡಿರೋದು ಇದೇ ಮೊದಲು. ಸಿಸ್ಟರ್, ನಾನು ಒಬ್ಬ KSRTC driver, ನಮ್ಮ ಊರು ಸೌದತ್ತಿ. ನೀವು ಹೇಳಿರೋ ಕೆಲವು ಮಂತ್ರಗಳನ್ನು ನಾನು ಪಠಣೆ ಮಾಡ್ತೀನಿ, ನನಗಂತೂ ತುಂಬ ಒಳ್ಳೆಯದಾಗಿದೆ ಅಮ್ಮ ವಾರಾಹಿ ತಾಯಿ. ತುಂಬ ಸಂತೋಷ ಆಯಿತು ಬ್ರದರ್. ನೀವು ಕೂಡ ನೋಡ್ತೀರಾ ಅಂದರೆ ನಮಗೆ ಇನ್ನಷ್ಟು ಪ್ರೋತ್ಸಾಹ ಸಿಕ್ಕದಂಗೆ. ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಎಲ್ರಿಗೂ ಅವ್ರದ್ದೇ ಆದಂತಹ ಕೋರಿಕೆಗಳು, ಕನಸುಗಳು ಇರುತ್ತೆ. ತಾಯಿನ ನಂಬಿ ನಾವು ಮಾಡ್ತಾಯಿದ್ದೀವಿ ಅನ್ನೋರು ಈ ಅಷ್ಟಮಿ ದಿನ, ಯಾಕೆಂದರೆ ತಾಯಿಗೆ ಈ ಪಂಚಮಿ, ಅಷ್ಟಮಿ, ಸಪ್ತಮಿ ತುಂಬ ವಿಶೇಷ ದಿನಗಳು ಸ್ನೇಹಿತರೆ. ನೀವು ಪ್ರತಿನಿತ್ಯ ಮಾಡುವ ಪೂಜೆ ಪುನಸ್ಕಾರಗಳಿಗೆ ಹೋಲಿಸಿದರೆ ಈ ದಿನಗಳು ತುಂಬ ಶಕ್ತಿಯುತವಾಗಿರುತ್ತೆ. ಅದಕ್ಕೋಸ್ಕರ ಈ ಸಮಯನ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಹಬ್ಬದ ದಿನ ಪಂಚಮಿ ಇರೋದ್ರಿಂದ ಸಾಕಷ್ಟು ಜನ ಪಂಚಮಿ ಪರಿಹಾರಗಳನ್ನ ಮಾಡ್ಕೊಂಡಿರಲ್ಲ. ಅದಕ್ಕೋಸ್ಕರ ಅಷ್ಟೇ ವಿಶೇಷವಾದಂತಹ ದಿನದ ಬಗ್ಗೆ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ನೋಡಿ, ನಮಗೆ ಇದಕ್ಕೆ ಬೇಕಾಗಿರೋದು ತುಂಬ ಸರಳವಾಗಿ ನಮ್ಮ ದೇವರ ಮನೆಯಲ್ಲೇ ನಾವು ಕುಂಕುಮನ ಇಟ್ಟಿರ್ತೀವಿ. ಕುಂಕುಮನ ನೀವು ದೇವರ ಮನೆಯಲ್ಲಿ ಯಾವ ಪ್ಲೇಟ್ ನೀವು ಇಟ್ಟಿರ್ತೀರ ನೋಡಿ, ಹಿತ್ತಾಳೆ ಈ ಯಾವುದಾದ್ರೂ ಆಗಿರಬಹುದು, ತಾಮ್ರ, ಇವೆರಡರಲ್ಲಿ ಆ ಪ್ಲೇಟ್ ಚಿಕ್ಕದೋ ದೊಡ್ಡದೋ ಅದು ನಿಮ್ಮಿಷ್ಟ, ತಗೊಳ್ಳಿ.
ಕುಂಕುಮನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆ ಅಂದರೆ ನಾವು ಪ್ರತಿನಿತ್ಯ ಮನೆಯಲ್ಲಿ ಆಚೆ ಹೋಗ್ಬೇಕಂದ್ರೂ ಪೂಜೆ ಮಾಡಬೇಕಂದ್ರೂ ದೇವರ ಒಂದು ಬೊಟ್ಟನ್ನು ಇಟ್ಕೊಂಡೇ ಇಟ್ಕೊಳ್ತೀವಿ. ಇದನ್ನ ನಾವು ಈ ಪರಿಹಾರ ಮಾಡ್ಕೊಂಡ್ಮೇಲೆ ಈ ಕುಂಕುಮಗೆ ಇನ್ನಷ್ಟು ಶಕ್ತಿ ಬಂದಿರುತ್ತೆ. ನಾವು ಹೊರಗಡೆ ಹೋಗ್ಬೇಕಾದ್ರೆ ಇದನ್ನ ಇಟ್ಕೊಂಡೋದ್ರೆ ನಮಗೆ ಒಂದು ಶ್ರೀರಕ್ಷೆ ಥರ. ಅದಕ್ಕೋಸ್ಕರ ಯಾವ ಥರ ಪರಿಹಾರ ಅಂತ ಇಲ್ಲೇ ತಿಳಿಸ್ಬಿಡ್ತೀನಿ ನೋಡಿ. ಈ ಪರಿಹಾರನ ಬಂದು ನೀವು ರಾತ್ರಿ ಸಮಯದಲ್ಲೇ, ಸಮಯನೂ ಕೂಡ ತಿಳಿಸಿರೋದ್ರಿಂದ ಮಾಡಿಕೊಂಡು ನೋಡಿ. ಒಂದು ಪ್ಲೇಟಲ್ಲಿ ನೀವು ದೇವರ ಮನೆಯಲ್ಲಿರುವಂತಹ ಪ್ಲೇಟ್ಗೆ ಸ್ವಲ್ಪ ಕುಂಕುಮನ ಹಾಕ್ಕೊಳ್ಳಿ. ಯಾಕಂದರೆ ಪ್ರತಿನಿತ್ಯ ಇಟ್ಕೊಳ್ಳೋರಾದರೆ ಒಂದು ಸ್ಪೂನ್ ಆದರೂ ನೀವು ಕುಂಕುಮನ ಆ ಪ್ಲೇಟ್ ಮೇಲೆ ಇಟ್ಕೊಳ್ಬಹುದು. ಆ ಪ್ಲೇಟ್ ಮೇಲೆ ಹಾಕಿಬಿಟ್ಟು ಇಲ್ಲಿ ಕಾಯಿನ್ಸ್ ನೋಡಿಸ್ತಾ ಇದ್ದೀನಿ. ಅಷ್ಟಮಿ ಆಗಿರೋದ್ರಿಂದ ನಮಗೆ ಅಷ್ಟ ಸಂಖ್ಯೆಯಲ್ಲೇ 8 ಸಂಖ್ಯೆಯಲ್ಲೇ ತಗೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ತಾಯಿಗೆ ತುಂಬ ಇಷ್ಟವಾದಂತಹ ಸಂಖ್ಯೆ ಕೂಡ ಹೌದು. ಪಂಚಮಿ ಆದರೆ ನಾವು 5 ತಗೊಳ್ತೀವಿ, ಅಷ್ಟಮಿ ಆದರೆ 8 ತಗೊಳ್ತೀವಿ. ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ 8 ಕಾಯಿನ್ಸು ನಾನು ಒಂದೊಂದು ರೂಪಾಯಿದು ತೋರಿಸ್ತಾ ಇದ್ದೀನಿ. ಆದಷ್ಟು ಒಂದೊಂದು ರೂಪಾಯಿದು ಸಿಕ್ಕಿದ್ರೆ ನೀವು ತಗೊಳ್ಳಿ. ಇಲ್ಲ ನಮ್ಗೆ ಸಿಗಲಿಲ್ಲ, 2 ರೂಪಾಯಿದು ಸಿಕ್ಕಿದೆ, 5 ರೂಪಾಯಿದು ಸಿಕ್ಕಿದೆ ಅಂದರೆ ಸೇಮ್ 2 ರೂಪಾಯಿದಾದರೂ ಸೇಮ್ 8 ತಗೊಳ್ಳಿ, 5 ರೂಪಾಯಿ ಆದ್ರೂ ಸೇಮ್ 8 ತಗೊಳ್ಳಿ, ಅಷ್ಟೇ, ಇನ್ನೇನು ಇಲ್ಲ. ಈ ಕಾಯಿನ್ಸ್ನ ತಗೊಂಡು ನಾನು ಇಲ್ಲಿ ತಾಯಿಯ ತುಂಬ ಶಕ್ತಿಯುತವಾದ 8 ಅವತಾರಗಳನ್ನು ತೋರಿಸ್ತಾ ಇದ್ದೀನಿ. ಅದು ಆ 8 ಅವತಾರಗಳ ನಾಮವನ್ನು ನೀವು ಹೇಳ್ಕೊಳ್ತಾ ಕುಂಕುಮದ ಪ್ಲೇಟಲ್ಲಿ ನೀವು ಒಂದೊಂದೇ ಕಾಯಿನು ಹಾಕ್ಕೊಳ್ಳಿ ಸ್ನೇಹಿತರೆ. ಸ್ವಪ್ನವಾರಾಹಿ, ಚಂಡವಾರಾಹಿ, ಮಹಾವಾರಾಹಿ, ಉನ್ಮತ್ತವಾರಾಹಿ, ಬೃಹತ್ ವಾರಾಹಿ, ಶ್ವೇತವಾರಾಹಿ, ಧೂಮ್ರವಾರಾಹಿ, ಮತ್ಸ್ಯವಾರಾಹಿ. ನೋಡಿ, ನಮಗೆ ಅಷ್ಟಮಿ ತಿಥಿ ಇರೋದ್ರಿಂದ ಅಷ್ಟರೂಪಗಳ ತಾಯಿಯ ಅವತಾರದ ನಾಮಗಳನ್ನು ಕೂಡ ಇಲ್ಲಿ ಹೇಳಿದ್ದೀನಿ, ತೋರಿಸ್ತಾ ಇದ್ದೀನಿ. ಅದನ್ನು ನೀವು ಒಂದೊಂದೇ ಕಾಯಿನ್ ಹಾಕುತ್ತಾ ಹೇಳ್ಕೊಳ್ಳಿ. ದೀಪ ಹಚ್ಚೋದಾದರೂ ಕೂಡ ನೀವು 8 ಬತ್ತಿಯನ್ನು ಹಾಕಿ ಹಚ್ಚಿ ಸ್ನೇಹಿತರೆ. ಒಂದು ದೊಡ್ಡದು ಮಣ್ಣಿನ ದೀಪನ ತಗೊಳ್ಳಿ. ಆ ದೀಪ ನೀವು ಒಂದು ಸಾರಿ ತೆಗೆದಿಟ್ಕೊಂಡ್ರೆ ಸಾಕು. ಈ ತಾಯಿಗೆ ನಾವು ದೀಪ ಹಚ್ಚುವಾಗೆಲ್ಲ ಅದನ್ನೇ ನೀವು ಬಳಸ್ಕೊಳ್ಬಹುದು. ಅಷ್ಟಮಿ ದಿನ ಆದರೆ 8 ಬತ್ತಿಗಳನ್ನು ಹಾಕಿ, ಪಂಚಮಿ ತಿಥಿ ಆದರೆ 5 ಬತ್ತಿಗಳನ್ನು ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಈ ರೀತಿ ನೀವು ರಾತ್ರಿ ನಾನು ಆ ಸಮಯನ ತಿಳಿಸಿದ್ದೀನಿ, ಆ ಸಮಯದಲ್ಲೇ ಮಾಡ್ಕೊಳ್ಳಿ. ಯಾರಿಗೆ ಈ ದಿನವೇ ತಯಾರಿ ಮಾಡಿಕೊಂಡು ನಾವು ಪೂಜೆ ಮಾಡ್ತೀವಿ ಅನ್ನೋದಾದರೂ ತುಂಬ ಸಂತೋಷ ಮಾಡ್ಕೊಳ್ಬಹುದು. 10 ಗಂಟೆ ಮೇಲೆ ಅಂದರೆ 10:07 ಮೇಲೆ.
ನಾಳೆ ನಮಗೆ 8:45ರವರೆಗೆ, ಅಂದರೆ 8:45ರವರೆಗೆ ರಾತ್ರಿ ಇದೆ. ಅಷ್ಟರ ಒಳಗಡೆ ಕೂಡ ನೀವು ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಬಹುದು. ಇದನ್ನು ಮಾಡ್ಕೊಂಡಾದಮೇಲೆ ಆ ಕಾಯಿನ್ಸ್ ಏನು ಮಾಡಬೇಕು, ಆ ಕುಂಕುಮ ಏನು ಮಾಡಬೇಕು ಅನ್ನೋದು ಡೌಟ್ ಕೂಡ ಇರುತ್ತೆ ನಿಮಗೆ. ಕುಂಕುಮನ ಒಂದು ಡಬ್ಬಿಯಲ್ಲಿ ಇಟ್ಕೊಂಡು ಪ್ರತಿನಿತ್ಯ ನೀವು ಬಟ್ಟು ಇಟ್ಕೊಳ್ಬಹುದು. ಆ ಕಾಯಿನ್ಸ್ನ ನೀವು ಹಾಗೆ ಎತ್ತಿ ಒಂದು ಬೌಲಲ್ಲಿ ಇಟ್ಕೊಂಡು ಎಲ್ಲಾದರೂ ನೀವು ಈ ಹಣಕಾಸಿನ ಸಮಸ್ಯೆ ತುಂಬ ಇದೆ ಅನ್ನೋದಾದರೆ ಆ ಒಂದೊಂದು ರೂಪಾಯಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಇನ್ನು ಮಿಕ್ಕಿದ್ದು ಇರೋದನ್ನ ಅದರ ಜೊತೆ ಏನಾದರೂ ಇನ್ನಷ್ಟು ಕಾಸು ಸೇರಿಸ್ಕೊಂಡು ನಿಮ್ಮ ದೇವರ ಮನೆಯಲ್ಲಿ ಪೂಜಾ ಸಾಮಗ್ರಿಗಳು ಏನು ಬೇಕು ನೋಡಿ, ಅದನ್ನು ನೀವು ತಗೊಳ್ಬಹುದು ಸ್ನೇಹಿತರೆ. ಅಷ್ಟೇ ಸುಲಭವಾಗಿ ಇದನ್ನು ಈ ಅಷ್ಟಮಿ ದಿನ ನೀವು ಮಾಡಿಕೊಂಡಿದ್ದೆ ಆದರೆ ನೀವು ಕೇಳಿದ್ದೆಲ್ಲ ಆ ಕೋರಿಕೆಗಳು ಆ ತಾಯಿ ನೆರವೇರಿಸ್ಕೊಡ್ತಾಳೆ. ಇಷ್ಟೇ ಸುಲಭವಾಗಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.